MUDA ಹಗರಣದ ಪ್ರಾಸಿಕ್ಯೂಷನ್ ಸುಳಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಏಕಾಂಗಿ ಹೋರಾಟ. ಸಿಎಂ ಸಿದ್ದರಾಮಯ್ಯ ಪರ ನಿಲ್ಲಬೇಕೋ ಬೇಡವೋ ಅನ್ನೋ ಗೊಂದಲದಲ್ಲಿ ರಾಜ್ಯ ನಾಯಕರು. ಹೊರಗೆ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದರೆ ಒಳಗೊಳಗೆ ಗರಿಗೆದರಿದೆ ಕುರ್ಚಿ ಲೆಕ್ಕಾಚಾರ. ಎಸ್ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರಸ್ತುತ ಸಿಎಂ ಸಿದ್ದರಾಮಯ್ಯನವರು ಮೂಡಾ ನಿವೇಶನ ಹಂಚಿಕೆ ಹಗರಣದಲ್ಲಿ ಪ್ರಾಸಿಕ್ಯೂಷನ್ ಸುಳಿಗೆ ಸಿಕ್ಕು ಒದ್ದಾಡುವಂತಾಗಿದೆ. ಈ ಹಂತದಲ್ಲಿ ಸಿಎಂ ಪರ ಇಡೀ ಕಾಂಗ್ರೆಸ್ ಪಕ್ಷ ನಿಂತಿದ್ದು ಹಮ್ ತುಮಾರೇ ಸಾಥ್ ಹೈ ಅಂತ ಹೈಕಮಾಂಡ್ ಕೂಡ ಘೋಷಣೆ ಮಾಡಿದೆ. ಆದರೆ ಕಳೆದೆರಡು ದಿನಗಳಿಂದ ನಡೆದ ಕೆಲ ಬೆಳವಣಿಗೆಗಳು ಸದ್ಯ ಸಿದ್ದರಾಮಯ್ಯನವರ ಕುರ್ಚಿಗೆ ಭಾರೀ ಕಂಟಕವನ್ನು ತಂದೊಡ್ಡಿದೆ. ಹೀಗಾಗಿ ಸ್ವತಃ ಸಿದ್ದರಾಮಯ್ಯ ಬಣದ ನಾಯಕರೇ ಈಗ ಅವರ ಬೆಂಬಲಕ್ಕೆ ನಿಲ್ಲಬೇಕೋ ಬೇಡವೋ ಅನ್ನೋ ಗೊಂದಲಕ್ಕೆ ಈಡಾಗಿದ್ದಾರೆ. ಮೊದಮೊದಲು ಭಾರೀ ಜೋಶ್ನಲ್ಲಿ ಸಿದ್ದರಾಮಯ್ಯನವರ ಪರ ಗುರುತಿಸಿಕೊಂಡು ಅವರ ಪರ ಹೇಳಿಕೆಗಳನ್ನು ನೀಡುತ್ತಿದ್ದ ಕೆಲ ನಾಯಕರು ಈಗ ನಿಧಾನಕ್ಕೆ ತೆರೆಮರೆಗೆ ಸರಿಯುತ್ತಿರುವುದು ಹಲವು ಅನುಮಾನಗಳನ್ನು ಹುಟ್ಟು ಹಾಕತೊಡಗಿದೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಪ್ರಮುಖ ನಾಯಕರೊಂದಿಗೆ ದೆಹಲಿಗೆ ದೌಡಾಯಿಸಿ ಹೈಕಮಾಂಡ್ನೊಂದಿಗೆ ಸಭೆ ನಡೆಸಿ ಬಂದ ನಂತರ ರಾಜ್ಯದಲ್ಲಿ ಒಂದಿಷ್ಟು ಪರ್ಯಾಯ ಚಟುವಟಿಕೆಗಳು ನಡೆದಿವೆ ಎಂದು ಹೇಳಲಾಗ್ತಿದೆ. ಸಿಎಂ ಸಿದ್ದರಾಮಯ್ಯನವರಿಗೆ ನೀಡಿರುವ ಬೆಂಬಲದ ಹಿಂದೆ ಇದೆ ಭಾರೀ ಹಂಬಲ. ಹೊರಗೆ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದರೂ ಕುರ್ಚಿ ಲೆಕ್ಕಾಚಾರ ಮಾತ್ರ ಬಲು ಜೋರು. ಮೂಡಾ ತನಿಖೆಗೆ ಅನುಮತಿ ನೀಡುವಂತೆ ರಾಜ್ಯಪಾಲರಿಗೆ ದೂರು ಸಲ್ಲಿಕೆಯಾದಾಗಲೂ ಕಾಂಗ್ರೆಸ್ ನಾಯಕರು ಹೆಚ್ಚು ತಲೆ ಕೆಡಿಸಿಕೊಂಡಿರಲಿಲ್ಲ. ತನಿಖಾ ವರದಿಯಲ್ಲಿ ಸಿದ್ದರಾಮಯ್ಯನವರ ಹೆಸರೇ ಇಲ್ಲದಿರುವ ಕಾರಣ ಕಾಂಗ್ರೆಸ್ ನಾಯಕರು ಈ ಅರ್ಜಿಗೆ ಮಹತ್ವವಿಲ್ಲವೆಂದು ತಮ್ಮಷ್ಟಕ್ಕೆ ತಾವೇ ಸಮಾಧಾನ ಪಟ್ಟುಕೊಂಡಿದ್ದರು. ಆದರೆ ಯಾವಾಗ ರಾಜ್ಯಪಾಲರು ತನಿಖೆಗಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದರೋ ಆಗ ಕೈಪಡೆಯಲ್ಲಿ ಭಾರೀ ಕಂಪನ ಉಂಟಾಯಿತು. ಅಂದಿನಿಂದಲೇ ರಾಜ್ಯ ಕಾಂಗ್ರೆಸ್ನಲ್ಲಿ 2-3 ಗುಂಪುಗಳು ಸಾಕಷ್ಟು ಸಕ್ರಿಯಗೊಂಡವು. ಈ ಎಲ್ಲ ಬೆಳವಣಿಗೆ ಹಿನ್ನೆಲೆ ದೆಹಲಿಯಲ್ಲಿ ನಡೆದ ಹೈಕಮಾಂಡ್ನೊಂದಿಗಿನ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ತಾತ್ಕಾಲಿಕ ಅಭಯವನ್ನೇನೋ ನೀಡಿದೆ. ಆದರೆ ಸಂದರ್ಭ ಬಂದರೆ ನಾಯಕತ್ವ ಬದಲಾವಣೆಗೂ ಹಿಂಜರಿಯುವುದಿಲ್ಲವೆಂಬ ಸಣ್ಣ ಸುಳಿಯೂ ಕೂಡ ನೀಡಿ ಕಳಿಸಿದೆ. ಹೀಗಾಗಿ ಪ್ರಸ್ತುತ ಹಲವು ನಾಯಕರಿಗೆ ಬೆಂಬಲದ ಹಿಂದೊಂದು ಹಂಬಲ ಶುರುವಾಗಿದೆ. ಪಕ್ಷಕ್ಕೆ ಚೈತನ್ಯ ತುಂಬಿ ರಾಜ್ಯದಲ್ಲಿ ಅಧಿಕಾರದ ಹೊಸ್ತಿಲಿಗೆ ತಂದ Dk Shivakumar ಸೇರಿದಂತೆ ಹಲವು ನಾಯಕರು ಅವಕಾಶ ಸಿಕ್ಕರೆ ಸಿಎಂ ಆಗೋಕೆ ಕಾಯುತ್ತಿದ್ದಾರೆ. ಮೂಡಾ ಹಗರಣದ ಬಿಸಿ ಇನ್ನಷ್ಟು ಏರಿಕೆ ಕಂಡರೆ ಸ್ವತಃ ಹೈಕಮಾಂಡ್ ಕೂಡ ನಾಯಕತ್ವ ಬದಲಾವಣೆಗೆ ಮುಂದಾಗುವ ಸೂಚನೆಯಂತೂ ಸ್ಪಷ್ಟವಾಗಿದೆ. ಹೀಗಾಗಿ ಸದ್ಯ ಸಿಎಂ ಕುರ್ಚಿಗಾಗಿ ರಾಜ್ಯದಲ್ಲಿ Dk Shivakumar, Mallikarjun Kharge, Parameshwar, Satish Jarkiholi, MB Patil ಆದಿಯಾಗಿ ಸಿಎಂ ಗಾದಿಯ ಹಂಬಲ ಹೊಂದಿದ್ದಾರೆ. ಅಲ್ಲದೆ ತಮ್ಮದೇ ಆದ ರೀತಿಯಲ್ಲಿ ಇವರುಗಳು ಸಹ ತೆರೆಮರೆಯಲ್ಲಿ ಕಸರತ್ತು ನಡೆಸಿದ್ದಾಗಿ ಹೇಳಲಾಗ್ತಿದೆ. ಇಲ್ಲಿ ಗಮನಿಸಬೇಕಾದ ಮಹತ್ವದ ಅಂಶವೆಂದರೆ ಮೊನ್ನೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಹಗರಣದ ಕುರಿತಾಗಿರುವ ದಾಖಲೆಗಳನ್ನು ನೀಡಿದ್ದೇ ಕಾಂಗ್ರೆಸ್ನವರು ಎಂದು ಬಾಂಬ್ ಸಿಡಿಸಿದ್ದಾರೆ. ಅಂದರೆ ಕಾಂಗ್ರೆಸ್ನಲ್ಲಿರುವ ಪ್ರಬಲ ಗುಂಪೊಂದು ಸಿಎಂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವ ಹುನ್ನಾರ ನಡೆಸಿದೆ ಎಂಬ ಗುಸುಗುಸು ಕೇಳಿ ಬರತೊಡಗಿದೆ. ಇದರ ಬೆನ್ನಲ್ಲೇ ಈಗ ಇಂಡಿಯಾ ಮೈತ್ರಿಕೂಟದಲ್ಲಿಯೂ ಸಿಎಂ ಸಿದ್ದರಾಮಯ್ಯ ಕುರಿತಾಗಿ ಅಸಮಾಧಾನದ ಹೊಗೆಯಾಡತೊಡಗಿದೆ.
Congress high command ಅವರ ಪರವಿದ್ದರೂ ಸಹ ಇಲ್ಲಿ ಕಾಂಗ್ರೆಸ್ ಇಂಡಿಯಾ ಮೈತ್ರಿಕೂಟದ ಭಾಗವಾಗಿದೆ. ಒಂದೊಮ್ಮೆ ಮೈತ್ರಿ ಪಕ್ಷದ ನಾಯಕರು ನಾಯಕತ್ವ ಬದಲಾವಣೆ ಮಾಡಲೇಬೇಕು ಅನ್ನೋ ಷರತ್ತು ವಿಧಿಸಿದರೆ ಅನ್ಯ ಮಾರ್ಗವಿಲ್ಲದೆ ನಾಯಕತ್ವ ಬದಲಾಗುವುದು ಸಹ ಗ್ಯಾರಂಟಿ ಎನ್ನಲಾಗ್ತಿದೆ. ಹೈಕಮಾಂಡ್ ಇಲ್ಲಿ ಸಿದ್ದರಾಮಯ್ಯನವರ ಹೋರಾಟಕ್ಕೇನೋ ಬೆಂಬಲ ನೀಡಿದೆ. ಆದರೆ ಮುಖ್ಯಮಂತ್ರಿಗೆ ಹೈಕಮಾಂಡ್ ಬೆಂಬಲ ನೀಡಿದ್ದರೂ ಮುಂದೆ ಸಿಎಂ ಬದಲಾವಣೆ ಆಗುತ್ತದೆಯೇ ಎಂಬ ಪ್ರಶ್ನೆ ಮೂಡಿದೆ. ಯಾಕೆಂದರೆ ಅಸಲಿ ಆಟ ಬೇರೆಯೇ ಇದೆ ಎಂದು ಕಾಂಗ್ರೆಸ್ ಉನ್ನತ ಮೂಲಗಳು ಹೇಳಿವೆ. ಈ ವಿಚಾರವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಜೊತೆಗೆ ಗೃಹ ಸಚಿವ ಜಿ ಪರಮೇಶ್ವರ್ 2 ಗಂಟೆ ಚರ್ಚೆ ನಡೆಸಿದ್ದಾರೆಂದು ಹೇಳಲಾಗ್ತಿದೆ. ಡಿಸಿಎಂ Dk Shivakumar ಜೊತೆಗೆ ಸತೀಶ್ ಜಾರಕಿಹೊಳಿ ಮಹತ್ವದ ಮಾತುಕತೆ ಕೂಡ ನಡೆಸಿದ್ದಾರೆ. ಈ ಎಲ್ಲ ಚರ್ಚೆಗಳ ಹಿಂದೆ ಮುಂದಿನ ಲೆಕ್ಕಾಚಾರದ ಬಗ್ಗೆ ಆಲೋಚನೆ ಇದೆ ಎಂದು ಕಾಂಗ್ರೆಸ್ ಉನ್ನತ ಮೂಲಗಳೇ ಹೇಳಿವೆ. ಒಟ್ನಲ್ಲಿ ಮೂಡಾ ನಿವೇಶನ ಹಂಚಿಕೆ ಹಗರಣದಲ್ಲಿ ಪ್ರಾಸಿಕ್ಯೂಷನ್ ಸುಳಿಗೆ ಸಿಲುಕಿರುವ ಸಿದ್ದರಾಮಯ್ಯನವರ ಕುರ್ಚಿ ಆಗಾಗ ಅಲುಗಾಡುತ್ತಿರೋದಂತೂ ಸತ್ಯವಾಗಿದ್ದು, ಮುಂದೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಆಗಬಹುದು ಅನ್ನೋ ಕುತೂಹಲ ಮಾತ್ರ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಲೇ ಸಾಗಿರೋದಂತೂ ಸತ್ಯ. Political bureau, Bengaluru.